ಹುಬ್ಬಳ್ಳಿಯಲ್ಲಿ ನಡೆದ 5 ವರ್ಷ ಬಾಲಕಿ ಮೇಲೆ ನಡೆದ ಅತ್ಯಾಚಾರದ ಪ್ರಕರಣದ ಕುರಿತಾಗಿ ಎಂಎಲ್ಸಿ ಬಲ್ಕೀಶ್ ಬಾನು ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಅತ್ಯಾಚಾರದಂತಹ ಕೃತ್ಯ ಎಸಗಿದವರನ್ನ ಎನ್ಕೌಂಟರ್ ಮಾಡಲೇಬೇಕು. ಸದನದಲ್ಲಿಯೂ ಇಂತಹವರನ್ನ ಕೊಲ್ಲಿ ಎಂಬ ಸಲಹೆ ನೀಡಿದ್ದೆ. ಇದು ಬೇರೆಯವರಿಗೆ ಪಾಠವಾಗಬೇಕು. ಇಂತಹ ಘೋರ ಮನಸ್ಥಿತಿಯವರಿಗೆ ಇದೇ ಆಗಬೇಕು. ಉತ್ತರ ಭಾರತದವರ ಕೆಲಸಕ್ಕೆ ಕಡಿವಾಣ ಹಾಕಬೇಕು ಎಂದರು.
ಪಾಪ ಸಣ್ಣ ಮಗು, ನನಗೆ ಸೆಷನ್ ನಡಿಬೇಕಾದ್ರೆ ಹರಿಹರಿಯ ಮಕ್ಕಳ ಸಮಸ್ಯೆ ಬಗ್ಗೆ ಒಂದು ಚರ್ಚೆನೂ ಕೂಡ ನಾವು ನಡೆಸಿದ್ವಿ. ಸುಮಾರು 4 ದಿವಸ ನಡೆಸಿದ್ರು. ಅದರಲ್ಲಿ ನಾನು ಮಕ್ಕಳ ಬಗ್ಗೆನೇ ಮಾತಾಡಿದೆ ಬಹಳಷ್ಟು. ಇಂಥವ್ರಿಗೆ ಕೊಲ್ಲಬೇಕು ಅಂತಾನೂ ಕೂಡ ನಂದೊಂದು ಸಲಹೆನೂ ಕೂಡ ಇತ್ತು. ಅವರಿಗೆ ಕೊಲ್ಲಬೇಕು ಅಂತಾನೂ ಕೂಡ ನಾನು ಅವತ್ತು ಹೇಳಿದ್ದೆ. ನಿನ್ನೆ ಮಾಡಿರ್ತಕ್ಕಂಥ ಎನ್ಕೌಂಟರ್ ಆಗ್ಬೇಕಾಗಿರ್ತಕ್ಕಂಥದ್ದೇ ಅದು. ಅವನಿಗೆ ಕಾಲಿಗೆ ಹೊಡಿಬೇಕು ಅಂತ ಹೋಯ್ತು, ಅದು ಆಕಸ್ಮಿಕ ಆಯಿತು. ಇಂಥವರಿಗೆ ಇದನ್ನು ಈ ತರಹದ ಒಂದು ಪಾಠ ಕಲಿಸದೇ ಇದ್ರೆ ನಾವು ಬೇರೆಯವ್ರಿಗೆ ಎಚ್ಚರ ಆಗಲ್ಲ. ನೋಡಿ, 5 ವರ್ಷದ ಆ ಮಗುಗೆ ಆ ತರಹದ ಒಂದು ಕೃತ್ಯ ಮಾಡ್ತಾನೆ ಅಂದ್ರೆ ಅವ್ನ ಮನುಷ್ಯ ಅಂತ ಹೇಳಕ್ ಸಾಧ್ಯನಾ? ಈ ಬಿಹಾರೀಸ್ ಆ ಕಡೆಯಿಂದೆಲ್ಲ ಬರ್ತಾ ಇದಾರಲ್ಲ, ಔಟ್ಸೈಡರ್ಸ್ ಕೆಲಸಕ್ಕೆ ಅಂತ ಬರ್ತಾರೆ. ಈ ತರದ ಒಂದು ಕಾರ್ಯಕ್ರಮದಲ್ಲಿ ಈ ತರದ ಒಂದು ಕೆಟ್ಟ ಒಂದು ಮನಸ್ಥಿತಿ ಅವ್ರದ್ದು ಯಾವ ತರ ಇದೆ ಅಂದ್ರೆ, ಅವ್ರು ಯಾವ ವಯಸ್ಸು ಏನು ಎಂತ ನೋಡೋದೇ ಇಲ್ಲ. ಇದನ್ನ ನಾನು ಖಂಡನೆನೂ ಕೂಡ ಮಾಡ್ತೀವಿ. ಈ ತರದ ಒಂದು ಕೃತ್ಯ ಮಾಡೋರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಸರ್ಕಾರ ಇನ್ನಷ್ಟು ಇಂಥ ಒಂದು ಕ್ರೂರ ಮನಸ್ಥಿತಿ ಇರೋರಿಗೆ ಒಂದು ಕಠಿಣವಾದ ಶಿಕ್ಷೆಯನ್ನು ಕೊಡ್ಲೇಬೇಕಾಗಿರ್ತಕ್ಕಂಥದ್ದು. ಇದು ಅವನಿಗೆ ಕಾಲಿಗೆ ಹೊಡೆಯಬೇಕು ಅಂತ ಹೋಗಿದ್ದನ್ನ ಅದನ್ನ ಆಗಿದೆ, ಬಟ್ ಆಗ್ಬೇಕಾಗಿರ್ತಕ್ಕಂಥದ್ದು ಆಗಿದೆ ಅಂತ, ದೇವರ ಇಚ್ಛೆ ಅಂತ ಆಗಿದೆ ಅಂತ ಕೂಡ ನನ್ಗೊಂದು ಭಾವನೆ. ಅಲ್ಲ, ಇದನ್ನು ಕೂಡ ಸರ್ಕಾರ ಗಮನಿಸ್ತಾ ಇದೆ. ಹಿಂದೆನೂ ಕೂಡ ಒಂದು ಚರ್ಚೆನೂ ಕೂಡ ಆಯ್ತು. ಎಲ್ಲ ಶಾಸಕರುಗಳು ಸಂಬಂಧಪಟ್ಟ ಕಾರ್ಮಿಕ ಸಚಿವರಿಗೂ ಕೂಡ ನಾವು ಇದು ಅವ್ರ ಗಮನಕ್ಕೆ ತಗೊಂಡ್ಬಂದ್ವಿ ಇದು. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಲೇಬರ್ ಅಭಾವ ಇದೆ, ಇರೋದ್ರಿಂದ ಬಹಳ ಕಡಿಮೆ ಇದರಲ್ಲಿ ಕೊಡ್ತಾ ಕೆಲವೊಂದು ಏಜೆಂಟ್ಸ್ ಅವರಿಗೆ ಅಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಅವ್ರದ್ದು ಎನ್ರೋಲ್ಮೆಂಟ್ ಆಗ್ಬೇಕು, ಅವರಿಗೆ ಆಧಾರ್ ಕಾರ್ಡ್ ಇಲ್ದಲೇ ಬಂದು ಹೋಗ್ತಾರೆ ಅಂತ ಆ ಥರ ಎಲ್ಲ ಸುಮಾರು ಸಮಸ್ಯೆ ಇರೋದ್ರಿಂದ ಈ ಕಾರ್ಮಿಕ ಸಚಿವರು ಕೂಡ ಇದು ಅವ್ರ ಗಮನಕ್ಕೆ ತಂದಾಗ ಇದಕ್ಕೆ ಕಠಿಣವಾದ ಒಂದು ನಿರ್ದೇಶವಾದ ಮಾಡ್ತೀವಿ. ಬರೋರು ಕೂಡ ಎನ್ರೋಲ್ಮೆಂಟ್ ಮಾಡ್ಬೇಕು, ಬರೋರಿಗೆ ಆದಷ್ಟು ಕಡಿಮೆ ಮಾಡಿಸ್ಬೇಕು ಅಂತಾನು.